ಹಾಯ್, ಹೆಂಗದೆ? ಎಲ್ಲರಿಗೂ ಸಂಕ್ರಾಂತಿ.
ಎಲ್ಲರಿಗೂ
ಈಗ ನೋಡ್ರಿ, ಇದು ತುಪ್ಪ ಎಲ್ಲ ಕರಗೈತಿ. ಇದಕ್ಕೆ ನಾನೀಗ ಎರಡು ಹೆಸರು
ಗಜ್ಜಿ ಬಿಜ್ಜಿ ಪಲ್ಯ ಮಾಡ್ಯಾಡ್ರಿ.
ಬಜ್ಜಿ ಪಲ್ಯ.
ಹೇಳ್ರಿ.
ಹೆಂಗಾಯ್ತ?
ಏನಂದಿ? ಯಾವಾಗ ತೊಗೊಂಡಿದ್ದಿ?
ಡ್ರೆಸ್ ಹೆಂಗ?
ಏನು ಸುದ್ದಿ?
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳಕತ್ತೀನಿ. ಇವತ್ತು ಸಂಕ್ರಾಂತಿ ಹಬ್ಬದ ಲಾಗ್ ಇವತ್ತು ಶೇರ್ ಮಾಡ್ಕೊಳಕತ್ತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಯಾಕಂದ್ರೆ ಸ್ವಲ್ಪ ನಾನು ಎಲ್ಲ ಕೆಲಸ ಬ್ಯುಸಿಗಿದ್ದೆ, 2 ದಿನ ಮತ್ತೆ ಲಾಗ್ ಹಾಕೋಕ್ಕಾಗಿರಲಿಲ್ಲ. ದಯವಿಟ್ಟು ಕ್ಷಮಿಸು. ಇನ್ನು ಮುಂದೆ ಕಂಟಿನ್ಯೂ ಆಗಿ ಲಾಗ್ ಹಾಕ್ತೀನಿ. ಅದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊರಿ. ಬೆಳಗಿಂದ ರಂಗೋಲಿ, ಸಂಕ್ರಾಂತಿ ಹಬ್ಬದ ರಂಗೋಲಿ ಬಣ್ಣ ಬಣ್ಣ ಎಲ್ಲ ಹಾಕಿ ಸಿಂಪಲಾಗಿ ಚಿಕ್ಕದಾಗಿ ಹಾಕ್ಕೊಂಡಿದ್ರಿ. ಅದು ತನ್ನ ಮುಂದೆ ಬಣ್ಣ ಹಾಕಂತ ಆಟ ಮಾಡಿದ್ದಕ್ಕೆ ಬಣ್ಣ ಹಾಕಿದೆ ನಾನು. ಇಲ್ಲಂದ್ರೆ ಬಣ್ಣ ಹಾಕಲ್ಲ, ಆಲ್ಮೋಸ್ಟ್ ಕಡಿಮೆ ನಾನು ಹಾಕೋದು. ಇವತ್ತು ಅವರಿಬ್ಬರೂ ಸುಟ್ಟಿ ಕೊಟ್ಟಿದ್ರಲ್ರಿ, ಮನೆಗೆ ಇದ್ದರು. ಅವ್ರ ನಂಗೆ ಹೆಲ್ಪ್ ಮಾಡಿದ್ರು ಬಣ್ಣ ಹಾಕಕ್ಕೆ. ಬರ್ರಿ, ಇವತ್ತಿನ ರೂಟೀನ ಈಗ ಶುರು ಮಾಡ್ಕೊಂಡಿನಿ. ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಲಾಗು ಏನೆಲ್ಲ ಐತಿ ಎಲ್ಲನೂ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡಿದ್ರೆ ನೋಡ್ಕೊಂಬರ್ರಿ.
ಒಂದ್ ನಿಮಿಷ ಆತು.
ಈಗ ನೋಡ್ರಿ, ನಮ್ಮ ಕೂಸು ಇಷ್ಟೊತ್ತು ಆಟ ಆಡಿ ಎಲ್ಲ ಹರ್ವಿತ್ರಿ. ಅದಕ್ಕೆ ಬೈದೆ ನಾನು, ನಂಗೆ ಆರಾಮಿಲ್ಲಪ್ಪ, ಸ್ವಲ್ಪ ನೀವೇ ಕ್ಲೀನ್ ಮಾಡಿರಿ ಅಂತೇಳಿ. ಹಾಗಾಗಿ ನಮ್ಮ ಕೆಂಪಿ ಕಸನಾಗತೈತೆ ನೋಡ್ರಿ, ಎಷ್ಟು ಚಂದ ಅಂತೈತೆ ಗೊತ್ತ್ರಿ ಅದು, ಭಾಳ ಸ್ವಚ್ಛ ಅಂತಲ್ರಿ.
ಮಮ್ಮಿ, ಮನು ತಲೆ 9 ವರ್ಷ ಆತ ಪವಂತ ಉಂಟವ.
ಹಾಂ ಹ್ಞೂ ಹ್ಞೂ
ಅದು ಅನ್ನತ್ವಲ್ಲ ನನಗಿನ್ನೂ 6 ವರ್ಷ.
ಹ್ಞೂ ಹೌದು, ಇವನು ಒಟ್ಟ ಕೆಲಸ ಮಾಡ್ತಿದ್ದಿಲ್ರಿ. ಈಗೀಗ ಎಲ್ಲದಕ್ಕೂ ಹ್ಞೂ ಅಂದು ಕೆಲಸ ಮಾಡಕತ್ತಾನ. ಕಸ ಅಂತನ್ರಿ, ಎಷ್ಟು ಸ್ವಚ್ಛ ಅಂತಾನಂದ್ರೆ ಎಲ್ಲ ಅವು ಏನಾರು ಅರಿವಿ ಪರ್ವಿ ಹಾಕಿರ್ತಾರಲ್ಲ ಒರ್ಸಕ್ಕೆ, ಅವನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿ ಹಿಂಗೆ ಜಾಡಿಸಿ ನೀಟಾಗಿ ನಾ ಹೆಂಗೆ ಅಂತೀನಿ ಹಂಗೆ ಕಸ ಅನ್ಕೊಂಬರ್ತಾನೆ. ಈಗ ಇವನು ಇದಿಷ್ಟ ಹರಿವಿದ್ರಿ ಇಲ್ಲಿ ಹಾಳಿ ಪಾಳಿ ಎಲ್ಲ ಆಟ ಆಡಿ ಬೈದೀನಿ, ತಾನೇ ಬಂದಾನೆ ಕ್ಲೀನ್ ಮಾಡಿ. ಒಬ್ಬೊಬ್ಬ ಇಲ್ಲ ನೋಡ್ರಿ, ಜಾಡ ಹೊಡ್ಯಾಕತ್ತಿ. ಸಂಕ್ರಾಂತಿ ಕ್ಲೀನಿಂಗ್ ಹಬ್ಬದ ದಿವಸ ನಾವೆಲ್ಲ ಹಬ್ಬದ ಅಡುಗೆ ಮಾಡಾಕತ್ತೀವಿ, ಇವ್ರು ಇಲ್ಲಿ ಕ್ಲೀನಿಂಗ್ ಅಡ್ಸ್ಯಾರ. ಏ ಬೇಡ ಸಾಕು, ಅಲ್ಲೇನು ಧೂಳಿಲ್ ಬಾ. ನೆಲಂದ ಸನ್ ಈ ರೂಮ್ ಅಂದನ್ರಿ, ಅಲ್ಲೇ ಸ್ವಚ್ಛ ನೋಡ್ರಿ ರೂಮ್. ಒಂಚೂರು ಒಂದು ಏನು ಕಸ ಇಲ್ಲ, ಇಲ್ಲಿ ತಂದು ಇಟ್ಟಾನ. ಈಗ ಇಷ್ಟು ಕಸ ಇದೆ ನೋಡ್ರಿ. ಜಾಣ ಏನ್ರಿ ತನು, ಕಲಿಸ್ಬೇಕ್ರಿ ಈಗಿಂದ ನಾ ಒಂದಿಷ್ಟು ಒಳ್ಳೊಳ್ಳೆ ಸಂಸ್ಕಾರಗಳನ್ನು.
ಮೊನ್ನೆ ಓದಿಂತ ಸಾಂಡಿ ನೀವು ಬರ್ತೀನಿ.
ಹಾಂ, ಮೊನ್ನೆ ಹೊರಗಿನ ಕಸ ನೀರು ಹೋಗಿದ್ರಿ ಅಂಗಳಕ್ಕೆ. ಸರಿ ಮಾಡ ಅಮ್ಮ, ಹೂವು ಆಮೇಲೆ ತಂದ್ರಿ ಪೂಜೆ ಆದ್ಮೇಲೆ ಯಜಮಾನ್ರು ಅಲಂಕಾರ ಮಾಡಿವಿ, ದೀಪ ಶಾಂತಿ ಆಗೈತಿ.
ಮಮ್ಮಿ, ಇನ್ ಮುಂದ ಮನೋಜ ಏನು ಹಚ್ಬೇಡ, ನಂದ ಹಚ್ಚ.
ಓ ಓಕೆ ಬೇಬಿ ನೀ.
ಸ್ಟೂಲಿಂದ ಬಂದು ಸುಸ್ ಸುಸ್ ಅಂತ.
ಹಾಂ, ಸುಸ್ತು ಸುಸ್ತು ಅಂತನಲ್ಲ ಅವ. ಹಾಂ ಸರಿ, ಸ್ನೇಹಿತರೆ, ಈಗ ನೋಡ್ರಿ, ನಾವು ಸಂಕ್ರಾಂತಿ ಹಬ್ಬದ್ದು ಅಡುಗೆ ಇವತ್ತು, ನಾವು ಸಂಕ್ರಾಂತಿ ಇವತ್ತು ಮಾಡಕತ್ತೀವಿ. ನೀನು ಏಕಾದಶಿ ಮಾಡಿದ್ನಲ್ಲ ನಾನು, ಹಂಗಾಗಿ ಮಾಡಿರಲಿಲ್ಲ, ಇವತ್ತು ಮಾಡಕತ್ತೀನಿ. ಸಿಹಿ ಅಡುಗೆ ತಿನ್ನಲ್ರಿ ಅವನಿಗೆ ಅಷ್ಟು ಕಷ್ಟ. ಹೇಗೂ ಬೆಳಿಗ್ಗೆ ಇದನ್ನು ಮಾಡಿದ್ರಿ, ಸ್ವೀಟ್ ಅವಲಕ್ಕಿ ಮಾಡಿದ್ದೆ, ಹಾಗಾಗಿ ಸಿಹಿ ತಿಂದ ಬಿಟ್ಟು ಬೆಳಿಗ್ಗೆ ಎದ್ದು ಕೂಡಲೇ. ಈಗ ನಾಷ್ಟಾನ ಆಯ್ತು. ಈಗ ಮಧ್ಯಾಹ್ನ ಅಡುಗೆಗೆ ನಮ್ಮ ಉತ್ತರ ಕರ್ನಾಟಕದ ಥರ ಸಂಕ್ರಾಂತಿ ಹಬ್ಬ ಮಾಡಾಕತ್ತೀನಿ. ಫಸ್ಟ್ ಒಂದೇ ಸಲ ಮಾಡಾಕತ್ತೀನಿ. ಏನಪ್ಪ ಏನು ಕಂದ, ಗಜಿಬಿಜಿ ಪಲ್ಯ ಮಾಡಾಕತ್ತೀನಿ ರೀ. ಇವನ್ನ ಆ್ಯಕ್ಚುಲಿ ಗಜಿಬಿಜಿ ಪಲ್ಯ ಮಾಡೋ ಮೆಥಡ್ ಎಲ್ಲ ಥರ ಕಾಳುಗಳನ್ನು ರಾತ್ರಿನ ನೆನೆಸಿಡ್ಬೇಕಿತ್ತು. ನಾನು ನಿನ್ನೆ ಏಕಾದಶಿ ಮಾಡಿದ್ಕೆ ಸ್ವಲ್ಪ ಸುಸ್ತು ಅನ್ನಿಸ್ತು, ಹಾಗಾಗಿ ಬೇಗ ಮಲ್ಕೊಂಬಿಟ್ಟೆ, ಇದು ಯಾವುದೂ ನೆನಪಾಗಲಿಲ್ಲ. ಹಾಗಾಗಿ ಈಗೇನು ಮಾಡಾಕತ್ತೀನಿ ನಾನು, ಡೈರೆಕ್ಟ್ ಕುದಿಸಿ ಮಾಡ್ಬಿಡ್ತೀನಿ ರೀ. ಹಾಂ, ನಮ್ಮ ಅಣ್ಣನೂ ಹೆಲ್ಪ್ ಮಾಡತ್ತೇನೆ ರೀ. ಕಾಳು ತೊಳ್ಕೊಂಬಂದ, ಇವು ಸ್ವಲ್ಪ ಬುರ್ಬುರಿ ಆಗಿದ್ವು, ಸಪ್ರೇಟಾಗಿ ತೊಳ್ಸಿದ್ವಿ ಇವನ್ನ.
ಕಾಲ್ ಕಾಲ್ ಈ ಕಾಲ್ ಮಮ್ಮಿ ಅಲ್ಲಿ ಸ್ವಲ್ಪ ಜಾಡಿತ್ತ ಅಂದೆ.
ತೊಳ್ತೀನಿ ಈಗ ಅಲ್ಲಿ ಒಟ್ಟಿಗೆ ತೊಳಿತೀನಿ ಈಗ ನೋಡ್ರಿ. ಹಾಂ ಅಂದೆ ಜಾಣ. ಈಗ ಎಲ್ಲ ಥರ ಕಾಳುಗಳನ್ನು ಹಾಕ್ತೀನಿ. ಫಸ್ಟು ಕಡಲೆಕಾಳು, ಆಮೇಲೆ ಒಂದಿಷ್ಟು ಹುರುಳಿಕಾಳು. ಇವು ಹುರುಳಿ ಮತ್ತು ಕಡಲೆ ಸ್ವಚ್ಛ ಅದಾವ್ರಿ ಇವು, ಯಾಕಂದ್ರೆ ಮನೆ ನೀವು ಏನು ಹರಳು ಪಳ್ಳು ಏನೂ ಇಲ್ಲ. ಭಾಳ ಒಂದೊಂದು ಇವು ಕಸರಿಂದ ಅಷ್ಟು ಅದಾವ್ರಿ. ಹಾಗಾಗಿ ಇವನ್ನ ಕ್ಲೀನ್ ಮಾಡಿದ್ವಿ ಅದಾವೆ, ಏನು ತೊಂದರೆ ಇಲ್ಲ.
ಹೆಸರು ಕಾಲು ಒಂದೊಂದು ಕಟ್ಟಿರ ಹಂಗ ಒಲೆ ಕುಂತು.
ಅವು ಈಗ ನಾ ಮತ್ತೊಮ್ಮೆ ತೊಳಿತೀನಿ ಅಲ್ಲಿ ಕ್ಲೀನ್ ಹಾಕೋದು.
ಹಾಕ್ಲೇನೆ ಇವು?
ಈಗ ಅಲ್ಲಿ ತಗೊಂಡು ಕಡಲೆ ಆತ್ರಿ, ಹೆಸರು ಆಯಿತು, ಅಲ್ಲ ಹುಳ್ಳಿ ಆಯ್ತು, ಹೆಸರು ಕಾಳು. ಇಷ್ಟ ಮಾಡ್ಕೊಂಡೆಲ್ಲ ಇಷ್ಟ ಹಾಕೊಂಬಂದು ಇಷ್ಟ ತೆಗ್ದ ಬಿಟ್ಟೇನು?
ಅಷ್ಟು ಇಷ್ಟು ಬರ್ಬರಿ ಆಗಿದ್ವು.
ಹಾಂ ಕರೆಕ್ಟ್. ಬುರ್ಬುರಿಗೆ ನೀರು ಹಾಕಿ ಕೂಡಲೇ ಅವು ಹೋಗ್ಬಿಡ್ತಾವೆ ಬಿದ್ದು. ಸಾಕು, ನಾವು ಒಂದ್ಸಲ ಉಣ್ಬೇಕಂತ ಭಾಳ ರೀ. ಕಡ್ಲೆಕಾಳು, ಹೆಸ್ರು ಕಾಳು, ಹುರುಳಿಕಾಳು ಆತು, ಮತ್ತು ಶೇಂಗಾ ಕಾಳು.
ಎಲ್ಲ ಕಾಲು ಹಾಕೋಬೇಕು.
ಹ್ಞೂ, ಎಲ್ಲ ಕಾಳು ಒಟ್ಟು ನಮ್ಮ ಮನೆ ಸದ್ಯಕ್ಕೆ ಏನೇನೈತೆ ಅದು ಇಷ್ಟ ಹಾಕ್ತೀನಿ ರೀ.
ಮಮ್ಮಿ ನಾನಂತೂ
ಸಾಕು ಇಷ್ಟು ಶೇಂಗಾ ಕಾಳು.
ಕಡ್ಲಿ.
ಬೇಡಕಂದ್ರೆ ಸಾಕು ಆಗತ್ತೆ ಬಿಡು. ಮಡಿಕೆ ಮಡಿಕೆ ಹಾಕ್ಕೊಂಡಿಲ್ರಿ. ಹೆಸ್ರು ಕಾಳು, ಹಾಂ ಕಡ್ಲೆ ಕಾಳು ಹಾಕೀನಿ. ಈಗ ಮಡ್ಕೆ ಕಾಳು, ಹೆಸರು ಕಾಳು ಕಡ್ಲೆ ಕಾಳು ನಂಗೆ ಕನ್ಫ್ಯೂಸ್ ಆಗತೈತಿ, ಎಲ್ಲಿ ತೋರಿಸ್ಬಿಡ್ತೀನಿ. ಹೆಸರು ಕಡ್ಲಿ ಹುಳ್ಳಿ, ಹೆಸರು ಕಡ್ಲಿ ಹುಳ್ಳಿ ಮೂರು ಥರ, ಶೇಂಗಾ 4, ಇವು ಮಡಿಕೆ ಕಾಳು.
ಒಂದು ವರ್ಷದ
ಸಾಕು ಇಷ್ಟು ಮಡಿಕೆ ಕಾಳು. ಆಮೇಲೆ ಸ್ವಲ್ಪ ಅಲಸಂದಿ ಕಾಳು ಹಾಕೋಣ. ಅಲಸಂದಿ ಎಲ್ಲೇ ಇತ್ತು ಮನೆ ಬಜ್ಜಿ ಮಾಡಿ. ಹಾಂ, ಸ್ವಲ್ಪ ಸ್ವಲ್ಪ ಅಲಸಂದೆ. ಇದು ಇಷ್ಟಿಷ್ಟ ಹಾಕಿ ಮಾಡ್ತೀವಿ ಅಂದ್ರೆ ಅದು ತುಸ ಆಗಲ್ರಿ, ಆಮೇಲೆ ಪಲ್ಯ ಭಾಳ ಆಗ್ಬಿಡ್ತೈತಿ. ಸ್ವಲ್ಪ ಅಲಸಂದೆ ಕಾಳು ಎಷ್ಟು ಥರ ಆತೇನ ಆಮೇಲೆ ಹೇಳ್ತೀನಿ ರೀ, ನೆನ್ಪು ಮಾಡಿ ಎಲ್ಲ ಲೆಕ್ಕ ಇಟ್ಕೊಂಡು. ಸಾಕಿಷ್ಟು ಅಲಸಂದೆ. ಆಮೇಲೆ ನನ್ನ ಕೈ ಸಣ್ಣ ಅಲ್ರಿ, ನಾ ಜಾಸ್ತಿ ಜಾಸ್ತಿ ಮಾಡ್ಬಿಡ್ತೀನಿ, ಯಜಮಾನ್ರು ಜಗ್ಗು ಬೈತಾರೆ, ನಿಂಗೆ ಹಿಡಿತ ಅನ್ನೋದು ಗೊತ್ತಾಗಲ್ಲ ಏನಂತೇಳಿ. ಈಗ ಕಾಳುಗಳಾತ್ರಿ ಬರೀ. ಈಗ ಬಡ ಬಡ ಬೇಳೆ ಹಾಕೋತೀನಿ. ಫಸ್ಟ್ ಸ್ವಲ್ಪ ಸ್ವಲ್ಪ ಹಾಕೋತೀನಿ ತೊಗರಿ ಬೇಳೆ, ಹೆಸರು ಬೇಳೆ, ನೆಕ್ಸ್ಟ್ ಸ್ವಲ್ಪ ಉದ್ದಿನ ಬೇಳೆ
ಒಂದ್
ನೆಕ್ಸ್ಟ್ ಹಾಕೊಂಡು ಕುದಿಯಕ್ಕೆ ಹಾಕ್ತೀನಿ.
ಕೃಷ್ಣಲ್ಲ ಹಾಕಲ್ ಮಮ್ಮಿ, ಕೃಷ್ಣಲ್ಲ ಹಾಕಲ್ಲ.
ಏನು ಮಸ್ತ್ ಅದು. ಹಾಂ, ಏ ಕುಸಳೆ ಮಂಗ್ಯ, ಹಸಿ ಕಡ್ಲಿ ಪಪ್ಪ ಈ ತಂದ್ರೆ ಅದನ್ನ ಹಾಕ್ಬೇಕು ಆಮೇಲೆ. ಈಗ ನೋಡ್ರಿ ಇಷ್ಟನ್ನು ತೊಳ್ಕೊಂಬಂದೀನಿ. ಈಗ ಒಂಚೂರು ಅರಿಶಿನ ಹಾಕಿ ಇವನ್ನ ಕುದಿಯಕ್ಕೆ ಇಡ್ತೀನಿ. 2 ಸೀಟಿ ತೊಗೊಳ್ಳಿ, 2 ಸೀಟಿ ಹೊಡೆದ್ಮೇಲೆ ಆಫ್ ಮಾಡ್ತೀನಿ. ಮತ್ತು ಈಗ ಸೈಡಿಗೆ ತರಕಾರಿ ಮತ್ತು ಸೊಪ್ಪನ್ನ ಹೆಚ್ಚಿಟ್ಕೋಬೇಕು ಕ್ಲೀನ್ ಮಾಡಿ. ಈ ಸ್ನೇಹಿತರೆ, ನಾವು ಇದಕ್ಕೆ ಖಾರ ರುಬ್ಬಕತ್ತೀವಿ ನೋಡ್ರಿ, ಮಸಾಲೆ ಅಂತೆಲ್ಲ ಹೇಳತ್ತೀವಿ ರೀ. ಬೆಳ್ಳುಳ್ಳಿ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಇದನ್ನ ರುಬ್ಬಿ ಇಟ್ಕೊಂಡ್ಬಿಡ್ತೀವಿ. ಯಾಕಂದ್ರೆ ಖಾರಕ್ಕೆ ಮತ್ತು ಬೇರೆ ಪಲ್ಯದಾಗ ಖಾರ ಮತ್ತು ಬೆಳ್ಳುಳ್ಳಿ ಸಪ್ರೇಟ್ ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಇಲ್ಲೇ ರುಬ್ಬಿಡ್ತೀನಿ ಜಾಸ್ತಿ ಪ್ರಮಾಣದಾಗ ಹಾಕ್ಕೊಂಡು ಇದನ್ನು ಡೈರೆಕ್ಟ್ ಒಗ್ಗರಣೆಗೆ ಹಾಕ್ಬಿಟ್ರೆ ರೆಡಿ ಆಗ್ಬಿಡ್ತೈತೆ ನಮ್ಮದು ಬೆಜ್ಜಿ ಗಿಜ್ಜಿ ಪಲ್ಯ. ಸೊಪ್ಪು ಅಂತರದ್ದು ಬಾಕಿ ಐತಿ, ನಮ್ಮ ಯಜಮಾನ್ರು ಬರ್ತಾ ಬರ್ತಾರ. ಸೊಪ್ಪು ಅಂತಂತಾರೆ, ಸೊಪ್ಪು ತರಕಾರಿ ಹೆಚ್ಚಿಟ್ಟಿನ ಅಲ್ಲೇ, ಅವೆರಡನ್ನೂ ಒಟ್ಟಿಗೆ ಕುದಿಸ್ಬೇಕು. ಬೇಳೆಕಾಳು ಕುದಿಯಕತ್ತೈತಿ. ಈಗ ಇದಿಷ್ಟು ತೆಗೆದು ಒಂದು ಬೌಲ್ ತೆಗೆದಿಟ್ಕೊಂಡ್ಬಿಡ್ತೀನಿ ರೀ. ಪಲ್ಯಕ್ಕೆ ಇಷ್ಟು ಹೋಗಲ್ಲ, ಇದು ಖಾರ ಭಾಳ ಅದ ಮೆಣಸಿನ್ಕಾಯಿ. ನಾನು ಮತ್ತು ಬೇರೆ ಅಡುಗೆನೂ ಬರುತ್ತಂತ ಸ್ವಲ್ಪ ಜಾಸ್ತಿ ಹಾಕ್ಕೊಂಡೆ. ಇಷ್ಟು ಖಾರ ತಿನ್ನಲ್ಲ ಮನೆಯೊಳಗೆ. ಬೆಳ್ಳುಳ್ಳಿ ಐತೆ ನೋಡ್ರಿ ಅದ್ರ ತುಂಬ, ಮೆಣಸಿನ್ಕಾಯಿ ತುಂಬ ಬೆಳ್ಳುಳ್ಳಿ ಜೀರಿಗೆನ ಐತಿ, ಘಮ ಘಮ ಅಂತೈತಿ. ರೆಡಿ ಆಲ್ಮೋಸ್ಟ್ ಪಲ್ಯ ಎಲ್ಲ. ಸ್ನೇಹಿತರೆ, ಈಗ ನೋಡ್ರಿ ನಾನು ಸಂಕ್ರಾಂತಿ ಹಬ್ಬದ ಅಡುಗೆ ಮಾಡಾಕತ್ತಿದ್ರೆ ನಮ್ಮ ಯಜಮಾನ್ರು ಇಷ್ಟು ದಿನ ಬಿಟ್ಟು ಇವತ್ತ ಏನು ಗುರುವಾರ ಅಲ್ರಿ, ಇವತ್ತು ಮಾರ್ಕೆಟಿಗೆ ಹೋಗಿ ಬೆಣ್ಣೆ ತೊಗೊಂಬಂದಾರ ಅರ್ಧ ಕೆಜಿ. ಅದನ್ನ ಕಾಸು ಈಗ ಅಂತಂದ್ರೆ ನಾನು ನೋಡಿ ಇಲ್ಲಿ ಹಿಟ್ಟು ಹಾಕ್ಕೊಂಡೀನಿ ರೊಟ್ಟಿ ಮಾಡ್ಬೇಕಂತೇಳಿ. ನೋಡ್ರಿ ಅರ್ಧ ಕೆಜಿ ಬೆಣ್ಣೆ ತೊಗೊಂಬಂದಾರ. ಅದು ಬೇಗ ಇದಾಗತ್ತೆ ಆಗುತ್ತಾ ಬೇಗ ಕಾಯಕ್ಕಿಡ ಅಂತಂದ್ರೆ ನೋಡೋಣ ಹೆಂಗೆ ಬರುತ್ತಂತೆ. ಏನು ಸ್ಟಾಕ್ ಇದ್ದೈತೆ ಅಂಥದೈತೆ ಸಂತೆಂದಿದೆ. ಇದಕ್ಕೂ ಮುಂಚೆ ಎಲ್ಲ ತರ್ತಿದ್ರು, ಇವಾಗ ಇವಾಗ ಬಿಟ್ಟಿದ್ರು. 700 ರೂಪಾಯಿ ಅಂತ ನೋಡ್ರಿ ಇದಕ್ಕೆ.
ಇವಾಗ ಇದನ್ನ ಒಂದ್ಸರಿ ಹುಳಿ ಹುಳಿ ಐತಿ ಸ್ವಲ್ಪ, ಒಂದ್ಸರಿ ತೊಳಿತೀನಿ ರೀ. ಅದಕ್ಕೆ ಹಾಕೊಂಡು ತೊಳೆದು ಬಿಟ್ಟು ಆಮೇಲೆ ಕಾಯಕಿಡ್ತೀನಿ. ಬರ್ರಿ, ನಾ ತುಪ್ಪ ಹೆಂಗೆ ಕಾಸ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಿಮಗೆ ಬೇರೆ ಏನಾದರೂ ನಾನು ಏನಾದರೂ ಮಿಸ್ಟೇಕ್ ಮಾಡಿದ್ರೆ ಹೇಳ್ರಿ ನನಗೂ. ಹಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತ ಕಮೆಂಟ್ನಾಗ ಹೇಳ್ರಿ ಬಂದು. ನನಗೆ ಅಷ್ಟು ಅಭ್ಯಾಸ ಇಲ್ಲ, ಯಾಕಂದ್ರೆ ನಾವೇನ ಏನೋ ಮನೆಗೆ ಇದ್ದಾರಲ್ಲ, ನಾವು ಮನೆಯೊಳಗೆ ಈ ಥರ ಬೆಣ್ಣೆ ಓಪ ಹಾಂ ಅಲ್ಲೇ ಇಡ, ಹೊರಗೆ ಇಡ, ನೀರೆಲ್ಲ ಇಳಿಲ್ಲ, ತೋತೀನಿ ಆಮೇಲೆ. ಕಡಿಮೆ ನಾವು ಕಾಸಿದ್ದು. ಈಗ ಇವಾಗ ಇವಾಗ ಕಲ್ತೀನಿ ಇದನ್ನ. ಹಾಗಾಗಿ ಏನಾದರೂ ಮಿಸ್ಟೇಕ್ ಇದ್ದರೆ ಹೇಳ್ರಿ ಕಮೆಂಟ್ನಲ್ಲಿ. ಫಸ್ಟ್ ಇದನ್ನ ಒಂದ್ಸರಿ ನೀಟಾಗಿ ತೊಳೆದ್ಬಿಡ್ತೀನಿ. ಹಿಂಗೆ ಅಂಟು ಇದು, ಅಲ್ಲ ಅಂಟಬೇಕು ಸಾರಿ, ಆದರೆ ಹಿಂಗೆ ಇದು ಬರಬಾರ್ದು ರೀ, ನುಚ್ಚು ನುಚ್ಚು ಬರಬಾರ್ದು. ಇಲ್ಲ ಮಿಕ್ಸ್ ಐತೆ ಅಂತ ಅರ್ಥ. ಇದು ಯಾವುದೇ ರೀತಿ ಇದು ಬರಾಕತ್ತಿಲ್ಲ ರೀ, ನುಚ್ಚು ನುಚ್ಚು ಅನ್ಸಾಕತ್ತಿಲ್ಲ ಕೈಗೆ. ಫುಲ್ ಈ ಥರ ನೋಡ್ರಿ ಮೆಲ್ಟ್ ಆಗುತ್ತೆ. ಐತಿ ಬೋರಿ ಸಣ್ಣ ರೆಕ್ಕಿ ಹುಳ ಐತೆ, ಇದನ್ನು ತೊಳ್ಕೊಬರ್ತೀನಿ. ನೋಡ್ರಿ ತುಪ್ಪ ಏನು ಕಸ ಪಸ ಏನೂ ಇಲ್ಲ, ಏನು ಮಿಕ್ಸ್ ಇಲ್ಲ, ಮಸ್ತ್ ಐತಿ, ಪ್ಯೂರ್ ಐತಿ. ಇನ್ನು ಕಾಯ್ಬೇಕದು ಪೂರ್ತಿ ನೀರು ಥರ ಆಗ್ಬೇಕು ಅಲ್ಲಿವರೆಗೂ. ಸಣ್ಣ ಉರಿ ಇಟ್ಟೀನಿ ರೀ. ಈ ಕಡೆ ಜಿಗಟು ಒಮ್ಮೆ ಕಾಯಿಸಿ ಆರಿಸಿ ತಣ್ಣಗಾದ್ಮೇಲೆ ಮತ್ತೆ ಜಿಗಟು ಕುದಿಯಾಕಿಟ್ಟೀನಿ. ಯಾಕಂದ್ರೆ ಇದನ್ನ ಇದ್ರ ಮಾಡ್ಕೊಂತ ಕುಂದ್ನಲ್ಲ, ಈಗ ಇದು ತನ್ನ ಪಡಿತ ಆಗತ್ತೆ. ಆಮೇಲೆ ಅದಕ್ಕೆಲ್ಲ ಹಾಕೋ ದಿನಸಿ ಹಾಕಿ ಸ್ವಲ್ಪ ಕುದಿಸಿ ಆಫ್ ಮಾಡ್ತೀನಿ. ಅಲ್ಲಿ ಕುದ್ಕೊಂತ ಇರುತ್ತೆ. ಈಗ ನಾವು ಈ ಕಡೆ ಜಿಗಟು ಹಾಕೊಂಡು ಬಿಡಂಬರ್ರಿ. ಈಗ ನೋಡ್ರಿ ಇದು ತುಪ್ಪ ಎಲ್ಲ ಕರಗೈತಿ. ಇದಕ್ಕೆ ನಾನೀಗ 2 ಎಸಳು ಬೆಳ್ಳುಳ್ಳಿ, ಒಂಚೂರು ಅರಿಶಿನ, ಒಂಚೂರು ಉಪ್ಪು ಹಾಕೇನಿ ರೀ. ಆಮೇಲೆ ಏಲಕ್ಕಿ ಹಾಕೇನಿ. ಇನ್ನು ಇನ್ನೊಂದು ಸ್ವಲ್ಪ ಕುದಿಸಿ ಆಫ್ ಮಾಡ್ಬಿಡ್ತೀನಿ ರೀ. ನೋಡಿರಿ ಏನು ಮಸ್ತ್ ಬರೀ ತುಪ್ಪ. ಇದಿಷ್ಟು ನೊರೆ ನೊರೆ ಎಲ್ಲ ಕಡಿಮೆ ಆಗ್ಬೇಕು ರೀ. ಒಂಚೂರು ಕುದಿಸ್ತೀನಿ, ಅಲ್ಲಿಗೆ ತುಪ್ಪ ರೆಡಿ. ಸೋಸಿ ಒಂದು ಸ್ಟೀಲ್ ಡಬ್ಬಿಗೆ ಹಾಕಿ ಇಟ್ಕೋತೀನಿ ರೀ. ತೋರಿಸ್ ನಿಮ್ಗೆ ಆಮೇಲೆ. ಮರಳು ಮರಳಾಗಿ ಸಖತ್ತಾಗಿ ಬಂದಿರ್ತೈತಿ. ಇದಕ್ಕೇನೋ ಮಜ್ಜಿಗೆ ಹಾಕ್ತಾರಂದ್ರಿ, ನಮ್ಮ ಕಡೆ ಮಜ್ಜಿಗೆದು ಅಷ್ಟು ಗೊತ್ತಿಲ್ಲ ನನಗೆ. ನಾ ಇದೇ ಥರ ಮಾಡೋದು ಪ್ರತಿ ಸರಿನ. ಸೂಪರಾಗಿ ಬಂದಿರ್ತೈತಿ ಇಷ್ಟ ಹಾಕಿದ್ರು ಕೂಡ. ಇನ್ನೂ ಏನೇನೋ ಹಾಕ್ತಾರೆ ಅದಕ್ಕೆ ದಿನಸಿ, ನಾನು ಇಷ್ಟ ಹಾಕೋದು. ಬೆಳ್ಳುಳ್ಳಿನ ಹಾಕ್ತಿದ್ದಿಲ್ಲ, ಒಂದು ಎಲೆ ತುಂಬು ಒಂದು ಏಲಕ್ಕಿ ಅಷ್ಟೇ ಹಾಕ್ತಾರೆ ನಮ್ಮ ಕಡೆ. ಅಂಥದ್ದು ಈ ಸರಿ ನಾನು ಒಂಚೂರು ಅರಿಶಿನ, ಒಂಚೂರು ಉಪ್ಪು, ಏಲಕ್ಕಿ ಜಜ್ಜಿ ಹಾಕೀನಿ ರೀ. ಒಂದು 2 ಸಲ ಬೆಳ್ಳುಳ್ಳಿ ಹಾಕಿ.
ಸ್ವಲ್ಪ ಜೋರು ಸಾಕು, ಆರಿಸ್ಬಿಡ್ತೀನಿ, ಸೋಸ್ತೀನಿ. ಅಡುಗೆ ಮನೆ ಕೆಲಸ ಐತಲ್ರಿ, ಮತ್ತು ಅಡುಗೆ ಮನೆ ಹಿಂಗಾಗಿ ಕೆಲಸ ಆಗೋವ್ರಿಗೆ ಅಮ್ಮ ಕ್ಲೀನ್ ಮಾಡ್ತೀನಿ. ಈಗ ಇದು ರೆಡಿ ಆಯ್ತು, ಸೋಸ್ತೀನಿ ನೋಡ್ರಿ ತುಪ್ಪ ಹೆಂಗೆ ಐತಂತೇಳಿ. ನಾ ಏನಂದೆ, ಮಿಕ್ಸ್ ಇಲ್ಲ ಅಂದೆ, ಮಿಕ್ಸ್ ಐತ್ರಿ ಇದ್ರಾಗ. ಏನೋ ಮಿಕ್ಸ್ ಅಂತ ಮಾಡ್ಯಾರ, ತೋರಿಸ್ ನಿಮ್ಗೆ ಏನಂತೇಳಿ. ಯಾಕಂದ್ರೆ ನಮ್ಮ ಮನೆಗೆ ಹೈನ್ ಇತ್ತಲ್ರಿ ಅವಾಗ, ಒರಿಜಿನಲ್ ತುಪ್ಪ ಹೆಂಗಿರ್ತಂತ ನಮ್ಮ ಅಕ್ಕರ ಮನೆ ನೋಡಿದ್ದೆ ನಾನು, ನಮ್ಮ ಅಕ್ಕ ತೋರಿಸಿದ್ಲು. ನಮ್ಮವ್ವ ನಮ್ಮ ಅಕ್ಕರ ಕೊಟ್ಟು ಕಳ್ಸಿದ ತುಪ್ಪ ಅವ್ವ ಕಾಸ್ತಿದ್ಲಲ್ರಿ, ಅವಾಗನೂ ಹೇಳ್ತಿದ್ಲು.
ಊದಲಿ ಉಲ್ಲ.
ಏ ಸುಡುತ್ತ ಮುಟ್ಬೇಡಮ್ಮ, ನಿನ್ನೇನೋ ಕೋತಿ ಒಲೆ ಮೇಲೆ ಇದ್ದು ತೆಗ್ದೀನಿ. ಇದ್ರಾಗ ಆರಕ್ಕೆ ಬಿಡ್ತಿದ್ರಿ ನಾನು. ನಂಗೆ ಈಗ ಗ್ಯಾಸ್ ಬೇಕಲ್ಲಿ, ಮಧ್ಯಾಹ್ನ ಊಟ ಟೈಮ್ ಆತು ಈಗ. ಹಂಗಾಗಿ ಹೇಗೂ ಸಟ್ಟು ದೊಡ್ಡದೈತ್ರಿ, ಬಾಯಿ ದೊಡ್ಡದೈತಿ, ಆರ್ತೈತಿ ಅಂತ ಸೋಸ್ಕೊಂಡು ಈಗಾಗಲೇ ಒಂದು ದನಿ ತುಪ್ಪನ ಬಿಡಬಾರ್ದು ಅದ್ರಾಗ. 700 ರೂಪಾಯಿ ಅಪ್ಪ ಅಲ್ಲೇ ನಾನು 700 ರೂಪಾಯಿ ತುಪ್ಪ
ಮಮ್ಮಿ.
ನೋಡ್ರಿ. ಈ ಪರಿ ಐತಿ ಅಂದ್ರೆ ಇದು ಏನಾದರೂ ಹಿಟ್ಟು ಇನ್ನೊಂದು ಮಿಕ್ಸ್ ಮಾಡಿರ್ತಾರೆ ಅದ್ರೊಳಗೆ, ಮೈದಾ ಹಿಟ್ಟು ಇನ್ನೊಂದು. ಇಷ್ಟು ಕರ್ರಗೈತಿ. ನಮ್ಮ ಅಕ್ಕರ ಮನೇಲಿ ಹಿಂಗೇನು ಉಳಿಯಲ್ರಿ, ಸ್ವಚ್ಛ ಇರ್ತೈತಿ ಪಾತ್ರೆ ಒರ್ಜಿನಲ್ ಇದ್ರೆ.
ಇದು ಡೂಪ್ಲಿಕೇಟ್.
ಡೂಪ್ಲಿಕೇಟ್ ಇಲ್ಲ, ಒರ್ಜಿನಲ್ ಒಂಚೂರು ಮಿಕ್ಸ್ ಮಾಡ್ಯಾರ ಏನ.
ಮಮ್ಮಿ. ಏಲಕ್ಕಿ.
ಫೈನಲಿ ಪರ್ಫೆಕ್ಟಾಗಿ ತುಪ್ಪ ಕಾಸಿದೆ ನೋಡ್ರಿ. ಇದು ಕಲರ್ ಹೆಂಗಿರ್ತೈತೆ ಅಂತ ನಾ ತೋರಿಸ್ತೀನಿ ನಿಮ್ಗೆ. ಈಗ ಓಪನ್ ಆಗ್ಬಿಡ್ತೀನಿ ನಾರ್ಲೆ ಸೈಡ್ ದೂರ ಇಲ್ಲಿ ಇಡ್ತೀನಿ, ಇಲ್ಲಿ ಯಾರು ಮುಟ್ಟ ಏನು ಕದಮ್ಮ ಇದು ಸುಡುತ್ತಾ ಮುಟ್ಬೇಡ್ರಿ, ಇಲ್ಲಿ ಮುಸ್ರಿ ಇಟ್ಟಿರ್ತೀನಿ, ಆಮೇಲೆ ಹೊರಗೆ ಹೋಯ್ತು ಎಲ್ಲನ.
ಮಮ್ಮಿ, ಜೋಲಕ್ಕಿ. ಜೋಲಕ್ಕಿ.
ಈಗ ನೋಡ್ರಿ ಅದು ಕಾಳುಗಳೆಲ್ಲ ಕುದ್ದೈತಿ, ಅದನ್ನ ಸ್ಮ್ಯಾಶ್ ಮಾಡಿ ಸೈಡಿಗೆ ಇಟ್ಟಿನಿ, ಆ ಕಡೆ ಇಲ್ಲಿ ಜಾಗ ಇಲ್ಲ ನನಗಂತೇಳಿ. ಆಮೇಲೆ ಇಲ್ಲಿ ಮೆಂತ್ಯ ಸೊಪ್ಪು, ತರಕಾರಿ ಏನೆಲ್ಲ ಇತ್ತು ಆ ತರಕಾರಿ ಎಲ್ಲ ಬೇಕಿಟ್ಟೈತೆ. ಇನ್ನೊಂದು ಸರಿ ಇದನ್ನು ಬೆಂದೈತಿ. ಈಗ ಇನ್ನೂ ಸ್ವಲ್ಪ ನೀರು ಜಾಸ್ತಿ ಹಾಕಿಟ್ಟಿದ್ರು, ಒಂಚೂರು ನೀರು ತೆಗಿಯೋಣ. ಸರಿ ಇಲ್ಲ ಘಮ ಘಮ ಆಗತೈತ್ರಿ ಈಗ ಪಲ್ಯ ಬರೀ ರೆಡಿ ಮಾಡಿದ್ದಕ್ಕೆ. ಈಗ ಇದನ್ನು ನೀಟಾಗಿ ಮ್ಯಾಶ್ ಮಾಡಿ
ನಾನು ಹಾಕ್ತೇನೆ.
ಒಗ್ಗರಣೆ ಏನ
ಅವನ್ನ.
ಅವನೇನಾಗ್ತದೆ ಕಡಲೆ ಸುರ್ಕೊಂಬಂದನ್ರಿ. ಈಗ ಗಜಿ ಬಿಜಿ ಪಲ್ಯ ಮಾಡಕ್ಕೆ ಇದು ಇಂಪಾರ್ಟೆಂಟ್ ರೀ ಸಂಕ್ರಾಂತಿ ಹಬ್ಬದಾಗ.
ಹಾಕ್ಲ?
ಈಗ ಅಲ್ ತಡಿ, ಈಗ ಹಾಕಂತಿ, ನೀನು ಹಾಕಂತ, ನಿನ್ನ ಕಡೆಯಿಂದ ನಾನು ಹಾಕಿಸ್ತೀನಿ, don't worry.
ಕೆಂಪಿ.
ಮಮ್ಮಿ, ನಿನ್ನ ಮಮ್ಮಿ, ನಿನ್ನ ಅಟ್ಟಿ ಯಾವ?
ಸಾಕ್ರಿ, ಇದಿಷ್ಟು ಸ್ಮ್ಯಾಶ್ ಭಾಳ ಬೇಡ. ಓಪ ಗಜಿ ಬಿಜಿನ ಇರಲಿ ಅದು. ಯಾರ ನಮ್ಮ ನಿನ್ನತ್ತಿ, ನಮ್ಮತ್ತೆಯ ನಿಮ್ಮ ನೋಡ್ರಿ, ನಿಮ್ಮ ಪಪ್ಪನ ಮಮ್ಮಿ ನಮ್ಮತ್ತಿ.
ನಿನ್ನಟ್ಟಿ.
ಕಾಳುಗಳದ್ದು ನೋಡ್ರಿ, ಕಾಳು ಬೇಳೆ ಇಷ್ಟು ಕುದ್ದಿದ್ದು ಅದನ್ನ ಸಪ್ರೇಟ್ ತಗೋತೀನಿ. ಈಗ ಒಗ್ಗರಣೆ ಕೊಟ್ಟು ಇಳಿಸ್ಬಿಡ್ತೀನಿ. ಖಾರನ ಮಸಾಲೆ. ಈಗ ಬರ್ರಿ, ನಾವು ಗಜಿಬಿಜಿ ಪಲ್ಯಕ್ಕೆ ಒಗ್ಗರಣೆ ಕೊಡಹತ್ತೀನಿ. ಎಣ್ಣೆ ಪೌಚ್ ನೋಡ್ರಿ, ಇಟ್ಟಿಟ್ಟು ತರ್ಸೀನಿ ಇವತ್ತು ಮುಂಜಾನೆ, ಪೂರ್ತಿ ಖಾಲಿ ಆಗ್ಬಿಟ್ಟಿತ್ತು, ಹಾಗಾಗಿ ಸಾಕಿಷ್ಟು ಎಣ್ಣೆ. ಈಗ ನೋಡ್ರಿ, ಜೀರಿಗೆ ಸಾಸಿವೆ ಹಾಕ್ಕೊಂಡು ಉಳ್ಳಾಗಡ್ಡೆ ಹಾಕೊಂಡೇನಿ. ಈಗ ಖಾರ ಹಾಕೋಣ.
ಮಮ್ಮಿ.
ಹಾಂ, ತೊಂಬ ಇಲ್ಲಿ. ಹಸಿ ವಾಸನೆ ಹೋಲ್ರಿ ಇದು ಆರುಷ. ಈಗ ನೋಡ್ರಿ, ಹಸಿ ವಾಸನೆ ಎಲ್ಲ ಹೋಗೈತಿ. ಈಗ ಇದಕ್ಕೆ ನಾವು ಕುದಿಸಿರೋಂಥ ಫಸ್ಟ್ ತರಕಾರಿ ಸೊಪ್ಪು ಹಾಕೋತೀನಿ. ಹಾಗೆ ಈ ಕಾಳುಗಳದ್ದು ಹಾಕೋತೀನಿ. ಜಾಸ್ತಿ ಪ್ರಮಾಣ ಹೇಳಿಲ್ರಿ, ನನ್ನ ಕೈ ಸಣ್ಣವಲ್ಲ ಅಂತೇಳಿ ಜಾಸ್ತಿ ಪ್ರಮಾಣದಾಗ ಆಯ್ತದು. ಈಗ ಅದಕ್ಕೆ ಉಪ್ಪು, ಸ್ವಲ್ಪ ಅರಿಶಿನ, ಇನ್ನೊಂದ್ಸರಿ ನೀಟಾಗಿ ತಿರುವಾಡಿ ಈ ಥರ ಚೂರು ಒಂದ ಕುದಿ ಕುದಿಸೋತೀನಿ ರೀ. ಅಂದ್ರೆ ಅದು ಕಲರ್ ಬರ್ತೈತೆ, ಒರಿಜಿನಲ್ ಕಲರ್.
3, 2:45 ಆಗಿ ಬಂತು. ನಮ್ಮ ಮನ್ಯಾಗ ಇವತ್ತು ಸಂಕ್ರಾಂತಿ ಇವತ್ತು ಮಾಡಾಕತ್ತಾರ, 15 ತಾರೀಕು. ಇದು ಯಾವ ಪಲ್ಯ ತನು ತನ್ಮಯ್? ಈಗ ಸ್ವಲ್ಪ
ಎಣ್ಣೆ ಪಲ್ಯ,
ಎಣ್ಣೆ ಪಲ್ಯ, ಗಜ್ಜಿ ಬಿಜ್ಜಿ ಪಲ್ಯ ಮಾಡ್ಯಾಡ್ರಿ.
ಬಜ್ಜಿ ಪಲ್ಯ.
ಬಜ್ಜಿ ಪಲ್ಯ, ಬಜ್ಜಿ ಅಲ್ಲದ ಗಜ್ಜಿ ಬಿಜ್ಜಿ ಪಲ್ಯ. ಊಟ ಮಾಡಿ ಸೀದಾ ಕುಂದ್ರ. ಫೋನ್ ತೊಗೊಬಣ್ಣದಕ್ಕೆ ನಮ್ಮ ಮನೆಯ ಹುಲಿಗಳಿಗೆ ಸ್ವಲ್ಪ ಅದು ಆಗ್ಯದ ರೀ. ಊಟ ಮಾಡಿ ಸೀದಾ ಕುಂದ್ರ ಮತ್ತೆ ತನು ಮನು. ಹ್ಞೂ
ಹಾಂ ಹ್ಞೂ ಓ ಯಾಕೋ ಕಂದ ಎಷ್ಟು ಕೆಲಸ ಮಾಡೈತಿ ಗೊತ್ತಾ ನಮ್ಮ ತನು ಬಂಗಾರ ಇವತ್ತು.
ಹ್ಞೂ
ಮೆಂತ್ಯ ಸೊಪ್ಪು ತಾನ ಸೋಸೈತಿ, ತೊಳ್ಕೊಂಬಂದು ಕೊಟ್ಟೈತಿ, ಕಡ್ಲಿ ಸುಲ್ದೈತಿ, ಕಸ ಅಂದೈತಿ ನೀಟಾಗಿ.
ಹ್ಞೂ ಜನವರಿಂದ ಸುದರ್ಶನ.
ಎಷ್ಟು ಬರೀ ಹೇಳ್ತೀನಿ ಅಷ್ಟು ಸರಿ ಎಲ್ಲ ಕೆಲಸ ಮಾಡ್ಯಾನ, ಕೈಯಾಗ ಎಲ್ಲ ತಂದು ಕೊಟ್ಟಾನ.
ಹ್ಞೂ
ಐತೆ ಮಕ್ಕೊಂಡು ಎದ್ದು ಜಗಳ ಮಾಡಿ ಮಕ್ಕೊಂಡು ಎದ್ದು ಫೋನ್ ನೋಡಕತ್ತೇನೆ ದೊಡ್ಡ ಮಗ ಇವತ್ತು.
ಹಂಗಾರು ದಿನ ಒಬ್ರು ಅಂತಾರೆ ಇರ್ತಾರೆ. ಹ್ಞೂ ಇವೆಲ್ಲ ಅದಕ್ಕೇನು ರೊಟ್ಟಿ ಹಾಕಂಗೆ ಹಾಕಿ
ತಿನ್ನಕ
ಶಕ್ತಿ ಆಗಲಿ ಅಂತೇಳಿ. ಹ್ಞೂ ಆತ
ಆಯ್ತು,
ಬಾ, ಎಲ್ಲರೂ ಕೂಡ ಉಂಡ್ರ ಹೊಟ್ಟೆ ಮೇಲೆ ಚಂದಾಗ
ಹಂಗ ಬರ್ಲಿ ಬಾಯಿ ಎಲ್ರು ಕುಂತು ಉಣ್ತೀವಿ ಅಂದ್ರೆ ಮಾಡಲ್ಲ ಗೊತ್ತ.
ಮಾಡಿ. 5 ನಿಮಿಷ 5 ನಿಮಿಷ ವೇಟ್ ಮಾಡ್ತೀವಲ್ಲ ನಾವು ಮಾಡುತ್ತಾನೆ.
ಮೂಡು ಅವಕಾಶ ಮುಗಿರ್ತೈತಿ, ಹೋಗಿ ಉಣ್ಣೋರ್ರಿ. ಸ್ನೇಹಿತರೆ ಈಗ ನೋಡ್ರಿ, ನಮ್ಮದು 3 ಗಂಟೆಗೆ ಊಟ ಆಯ್ತು. 3 ಗಂಟೆಯಿಂದ ಒಂದು ತಾಸು ಕಾಲು ನೋವು ಅದು ರೆಸ್ಟ್ ತೊಗೊಂಡೆ ಬೆಳಿಗ್ಗೆ ನಾನು ಕೆಲಸ ಮಾಡಿದ್ದಕ್ಕೆ. ವಾಪಸ್ ಸಂಜೆ ಆಗೇ ಬಿಡುತ್ತೆ ರೀ ರೆಸ್ಟ್ ತೊಗೊಂಡು ಹೇಳತ್ಲಿಗೆ. ಇದೊಂದು ಹಾಕಿದ್ದೀನಿ, ಎರಡು ಹಾಕ್ಬೇಕು ಇದಕ್ಕೆ, ಇಲ್ಲೊಂದು ಚುಚ್ಚೋದು ಹಾಕ್ಬೇಕಂತ.
ಯಾರು ಪಿನ್ನ ಚುಚ್ಚಿದ್ರು
ಹಾಗಾಗಿ ಈಗ ಎದ್ದು ಈಗ ತಯಾರಾಗೇನಿ ರೀ, ಸೀರೆ ಉಟ್ಕೊಂಡಿನಿ. ಈ ಸೀರೆ ಪೂರ್ತಿ ತೋರಿಸ್ತೀನಿ, ರೆಡಿಯಾಗಿ ತೋರಿಸ್ತೀನಿ ಹೆಂಗೈತೆ ಅಂತೇಳಿ. ಸಖತ್ತೈತಿ ಸೀರೆ ಮಾತ್ರ.
ಯಾರು ಕೊಡ್ಸಿದ್?
ನಮ್ಮ ಯಜಮಾನ್ರು ನಾನು ಸಿಂಗಲ್ ಪಿನ್ನ ಮಾಡ್ಕೊತೀನಿ ಅಂದೆ, ಸ್ವಲ್ಪ ಹೆಲ್ಪ್ ಮಾಡಿರಿ ಅಂದೆ, ಬಂದು ಪಿನ್ ಹಾಕೋದನ್ನ ಹೆಲ್ಪ್ ಮಾಡಿದ್ರು ನೋಡ್ರಿ.
ಆತ
ಇನ್ನೂ ಕಂಪ್ಲೀಟ್ ರೆಡಿ ಆಗಿಲ್ಲ, ರೆಡಿ ಆಗಿಬಿಟ್ಟು ಯಾವ ರೀತಿ ಕಾಣತ್ತೀನಿ ಅಂತ ತೋರಿಸ್ತೀನಿ.
ಇದು ಪಿತಾಂಬರ, ಪಿತಾಂಬರ ಅದು ಏನಂತಾರೆ? ಪಿತಾಂಬರ ಮಡಿಸಿರಿ.
ಪಿತಾಂಬ್ರ ಮದಿ ಸೀರೆ ಅಂತಾನೆ ಹೇಳ್ಬೋದು ನೋಡ್ರಿ.
ಬ್ಲೌಸ್ ಪೀಸ್.
ಹೂ ಹೂ ಇದ್ದಂಗೆ ಅದಾವು
ಹ್ಞೂ
ಮಮ್ಮಿ
ಕುಂತವು.
ಆದ್ರೆ ನೀರು ತೊಗೊಂಡಿಲ್ಲ, ಗಡಬಡ್ ಮಾಡಿದೆನಾ?
ಮಮ್ಮಿ
ಗಡ್ಬಡ್ ಮಾಡೀನಿ, ಅವಸರ ಮಾಡೀನಿ. ಇಲ್ಲ ಈಗ ಗೊತ್ತ ಝೂಮ್ ಹಾಕಿ ಕೆಂಪಿ.
ಸುಮಾ
ನಮ್ಮ ಯಜಮಾನ್ರು ಮಾಡ್ತಾ ಇರ್ತಾರೆ. ನೀರಿಗೆ ನೋಡ್ರಿ ಯಾವ ಪರಿ ಅದಾವು, ಎಷ್ಟು ಸಾಫ್ಟ್ ಕೂತವು, ಹೂ ಹೂ ಕುಂತಂಗಾಗ್ಯಾವು. ಇದ ಹಿಂಗೆ ತೋರಿಸ್ಬೇಕು. ಹಾಂ, ಇಷ್ಟು ಇರ್ಬೇಕು ನೋಡ್ರಿ, ಮಸ್ತ್ ಆಗೈತಿ. ಬ್ಲೌಸ್ ಆ್ಯಕ್ಚುಲಿ ಇದ್ರಂದು ಅಲ್ಲ, ಇದು ಬೇರೆ ಇನ್ನೊಂದು ಇದೇ ರೀತಿ ಸೀರೆ ಇನ್ನೊಂದು, ಅದ್ರ ಬ್ಲೌಸ್ ಅದು ಒಂಚೂರು ಮ್ಯಾಚ್ ಆಗೈತೆ ಅಂತ ಹಾಕೊಂಡು. ಮ್ಯಾಚ್ ಐತಲ್ಲ ಮನು, ಇದೇ ಸೀರೆ ಅನ್ಸಾಕತ್ತೈತಿಲ್ಲ,
ಸೇಮ್ ಟು ಸೇಮ್ ಅಂದ್ರೆ ಹಂಗಿಂದ ಕಲೆಕ್ಷನ್.
ಸೇಮ್ ಟು ಸೇಮ್ ಆಗತೈತಿ. ಬಟ್ ಅದ್ರದ್ದು ಅಲ್ರಿ, ಇನ್ನೂ ಹೊಲ್ಸಿಲ್ಲ. ಅದ್ರ ಬ್ಲೌಸು ಬೇರೆ ಐತಿ. ಸೆರಗ್ ನೋಡ್ರಿ ಏನು ಸಖತ್ತೈತಿ, ಗ್ರ್ಯಾಂಡಾಗಿ ಫುಲ್ ಕಂಪ್ಲೀಟಾಗಿ ರೆಡಿ ಆಗಿನ ತೋರಿಸ್ತೀನಿ ನಿಮ್ಗೆ ಹೆಂಗೆ ಕಾಣತ್ತಂತ ಸೀರೆ. ಇನ್ನೂ ನಾನು ಕಂಪ್ಲೀಟ್ ರೆಡಿ ಆಗಿಲ್ಲ.
ಇಲ್ಲಿ ನಿಮ್ಮ ಅಜ್ಜಿ Blouse piece.
ಹಾಂ,
ಅಲ್ಲಿ ನಿಮ್ಮ ಅಜ್ಜಿ ಬ್ಲೌಸ್ ಬರಲ್ಲ, ಒಂದು ಟೀಕೆಗಳು.
ಟೀಕೆಗಳು. ಸರಿ ನಿಲ್ಸ್ಕಲ್.
ನಿಮ್ಮ ಅಜ್ಜನ ಬರಂಗಿಲ್ಲ.
ನೋಡ್ರಿ ಏನು ಸಖತ್ ಸೀರೆ. ನೆರಿಗೆ ಇಲ್ಲೇ ಗೊತ್ತಾಕ ನಿಮ್ಗೆ ಹೆಂಗೆ ಕುಂತಾವಂತೆ. ಹ್ಞೂ, ಕುಂತಾವ ಕುಂತಾವ. ನಾವು ಈ ಹಾಂ, ಸಖತ್
ಹೋಗ್ಕೊಂತ ಕುಂತಾವ.
ಮಮ್ಮಿ.
ಸೀರೆ. ನಾನು ಹಿಂಗೆ ಯಾಕೆ ಕುಂತಿದ್ದು, ನಾವು ಎಲ್ಲ ಸ್ವಲ್ಪ ಒಡವೆ ಎಲ್ಲ ಹಾಕೋಬೇಕಂತೇಳಿ ಕುಂತ್ರಿ.
ಮಮ್ಮಿ.
ಓ.
ಇದು.
ಹಾಂ, ಹಾಕೋತೀನಿ.
ನಿಂದು ಗಿಫ್ಟ್.
ನಂಗೆ ಗಿಫ್ಟಪ್ಪ, ಆಯ್ತು.
ಮಮ್ಮಿ, ಇದು ಮುಗ್ದತ್ತಲ್ಲ.
ಹ್ಞೂ, ಮುರಿದೈತಿಲ್ಲ ಅದು, ಇದು ಒಂದು ಹಾಕೋತೀನಿ.
ಎಂತ ಹತ್ತತ್ತಿ?
ಮಕ್ಕಳು ಸುಮ್ಮನೆ ಇರಂಗಿಲ್ಲ ರೀ, ಏನಾರ ನಡುವೆ ನಡು ಪ್ರಶ್ನೆ ಕೇಳ್ತಿರ್ತಾರೆ. ಮತ್ತು ಏನಾರ ಒಂದು ಸಿಟ್ಟು ಅಂದ್ರೆ ಮತ್ತೆಲ್ಲ ಮನಿನ ಹೇಗಪ್ಪ.
ಮಮ್ಮಿ, ಹಾಕಲ್ಲ ಅದು.
ನಮ್ಮ ಪ್ಲಾನ ಎಡಿಟ್ ಮಾಡಿಬಿಡ್ತಾರ ಅವ್ರು.
ಮಮ್ಮಿ.
ಅದಕ್ಕೇನು ಅನ್ಕೋಬೇಡ್ರಿ.
ಮಮ್ಮಿ, ಏನ್?
ಇಲ್ಲಿ ಹಾಕೊಳ್ಳೋದು, ಇಲ್ಲಿ ಹಾಕೋತೀನಿ.
ಏನ?
ಕೆಂಪು ಕೈ ಚೆನ್ನಾಗತ್ತೆ ನೋಡಲ್ಲಿ.
ಹೆಣ್ಣು ಇದ್ರೆ ಬರಕಿದ್ಲೆ ತನ್ಮೈ ನೀನು ಹೆಣ್ಣು ಮಗ ಆಗಿದ್ದಂದ್ರೆ.
ಹಾಂ, ಹೌದು.
ಮಮ್ಮಿ ಅತ್ತೆ.
ಹಿಂಗೆ ಕಂದ ಅದು ಹಿಂಗೆ ಹಾಕೊಳ್ಳೋದು.
ಹುಡುಗಿ ಮದುಮಗಳ ಆತ್ ನಾವು.
ಓಕೆ, ಲಾಂಗ್ ಹಾರ ಒಂದು ಹಾಕೋತೀನಿ.
ನಾ ಇಲ್ಲಿ ಹಾಕನ ಅದನ್ನು.
ಎಲ್ಲಿ ಅಲ್ಲಿ ಎಲ್ಲ ಏನು ಗೊತ್ತ್ರಿ, ಎಂಥ ಅಲಂಕಾರ ಮಾಡ್ಕೊಳಕಂದ್ರೆ ಭಾಳ ಶಾಣಕ್ಕಿದ್ದೆ ನಾನು. ಈ ಸಂಸಾರ ಗೊಡವೆ ಒಳಗೆ ಬಿದ್ದು ವರ್ಷಕ್ಕೆ ಒಂದ್ಸರಿ ಏನಕ್ಕೆ ಒಂದು ಒಂದು ಹಬ್ಬದಾಗ ನೀಟಾಗಿ ರೆಡಿ ಆಗಲ್ಲ. ಅಡುಗೆ ಮಾಡೋದ್ರಾಗ ಕಳೆದು ಬಿಡ್ತೀನಿ ಆ ದಿನ, ಹಬ್ಬದ ದಿನಾನು.
ಅಂದ್ರೆ ಅಡುಗೆ ಮಾಡಕ್ಕೆ ಬರಂಗಿಲ್ಲ ಅಂತ ನಿಂಗೆ?
ಹ್ಞೂ, ಹೋಗ ಎಲ್ಲ ಅಡುಗೆ ಒಬ್ಬಗೆ ಪ್ರತಿಯೊಂದು ನಾನೇ ಮಾಡೋದಾಗತ್ತಲ್ರಿ. ಅದು ನಂಗೆ ಎಲ್ಲ ಅಡುಗೆ ಮುಗ್ಸತ್ಲೆ ಬೋರ್ ಆಗ್ಬಿಡ್ತೈತಿ, ಮೂಡ್ ಹೋಗ್ಬಿಡ್ತೈತಿ ನಂಗೆ ರೆಡಿ ಆಗ ತಯಾರಾಗೋದು ಎಲ್ಲ.
ಬಿಸಿ ಬಿಸಿ.
ಹಂಗಿದ್ರೆ ಒಂದಿನ ಮುಂದೆ ಅಡುಗೆ ಮಾಡ್ಬೇಕು ಮಮ್ಮಿ, ನಾಳೆ ಅಡುಗೆ ಇವತ್ತು ಮಾಡ್ಕೊಂಡು.
ಹ್ಞೂ, ಅವತ್ತ ಮಾಡಂತ ಅಡುಗೆನ ಹೆಂಗೆ ಮಾಡೋದು?
ಎಲ್ಲ ನೀನೇ ಮಾತಾಡ್ತಿ, ಪ್ರಶ್ನೆಯೂ ನೀನೇ, ಉತ್ತರವೂ ನೀನೇ.
ಬಿಸಿ ಮಾಮ. ಬಿಸಿ ಮಾಮ ಮನಸ್ತಿಲ್ಲ ಬಂದು.
ಸುಮ್ಮನೆ ಇರಲ್ಲ ಮಂಗ್ಯ. ಕುಂಕುಮ ಹೆಂಗೆ ಹಚ್ಕೊಂಡ ನೋಡ್ರಿ.
ನೋಡ್ರಿ, ಎಂಥ ಒಳ್ಳೆ ಸರ ಕಟ್ಟಾಗ್ಬಿಟ್ಟೈತಿ ಇಲ್ಲೊಂದು ಕಡೆ.
ಅವ್ನು ಯೂಸ್ ಮಾಡ್ಕೊತಿದ್ರೆ ಏನಾಗಲ್ಲ.
ಹ್ಞೂ, ಅದ ಇಲ್ಲೇ ಹೋಗೈತಿ.
ಏನಾಗೈತೆ? ಹೌದಲ್ಲ.
ಮನೆ ಓಪ್ನಿಂಗ್ನಾಗ ಒಮ್ಮೆ ಹಾಕೊಂಡಿದ್ದು. ಮೊನ್ನೆ ಇದನ್ನ ಅಡ್ಜಸ್ಟ್ ಮಾಡಿ ಹಾಕೊಂಡಿದ್ದೆ ದೀಪಾವಳಿಯಾಗ, ಬರವಲ್ದು ಅದು ಈಗ.
ಅಂದ್ರೆ ಕುಂದ್ರಂಗಿಲ್ಲ ಅದು.
ಹೆವಿ ಐತಲ್ಲ, ಹಿಂಗೆ ನೀಟ್ ಹಿಂಗೆ ಇಡ್ಬೇಕು ಅದನ್ನು. ನಾನು ದುಂಡಗೆ ಮಾಡಿಟ್ಬಿಟ್ಟೀನಿ. ಹಿಂಗೆ ಬರ್ಬೇಕು ಅದು, ಈ ಸೈಡಾಗ ಬಂದೈತಲ್ಲ ಹಿಂಗೆ.
ಮಮ್ಮಿ, ಎಣ್ಣೆ ಖಾಲಿ ಆಗೈತಿ ಆತು.
ಹಾಯ್, ಹೆಂಗದೆ?
ಮಸ್ತ್ ಗಿಚ್ಚ.
ಮಸ್ತಾಗಿದೆ.
ಲಕ್ಷ್ಮಿ ಥರ ಕಾಣತ್ತೆ. ಹ್ಞೂ, ಹೇಳ್ರಿ.
ಏನಿಲ್ರಿ ನೋಡ್ರಿ, ಸೀರೆ ಸಖತ್ತೈತಿ, ಒಳ್ಳೆ ಪೀತಾಂಬರಿ ಉಟ್ಟಂಗೆ ಆಗೈತಿ.
ಹ್ಞೂ.
ಸಖತ್ತೈತಿ ಸೀರೆ, ಕ್ವಾಲಿಟಿ ಆಯ್ತು, ಲುಕ್ ಆಯ್ತು, ಸಖತ್ತೈತಿ.
ಹ್ಞೂ.
ಸಾಫ್ಟ್ ಅಂತ ಹಂಗೆ ಐತ್ರಿ. ಹಂಗೆ ಇನ್ನೂ ನನ್ಗೆ ಅಷ್ಟು ನೀಟಾಗಿ ಉಡಕ್ಕೆ ಬರ್ದೇ ಇರೋಳ ಹಿಂಗೆ ಉಡ್ತೀನಿ ಅಂದ್ರೆ ನೀವೆಲ್ಲ ಬೇಕಾದಂಗೆ ಉಡ್ತೀರಿ ಸೀರೆ ಉಡೋರು ಮಾತ್ರ. ಅದಕ್ಕೆ ಸಂಕ್ರಾಂತಿ ಹಬ್ಬದಾಗ ಸೆರಗು ತೋರಿಸ್ತೀನಿ.
ಸರಗು. ಹ್ಞೂ.
ಇದು ನೋಡ್ರಿ, ಇಲ್ಲಿ ಫುಲ್ ಜೂಮ್ ಹಾಕ್ರಿ ಸ್ವಲ್ಪ ಬಾರ್ಡ್ರ್. ಬಾರ್ಡ್ರ್ ನೋಡ್ರಿ, ಟ್ರೆಂಡಿಂಗ್ ಅಂಡ್ ಟ್ರೆಂಡಿಂಗ್ ಹೈಲೈಟ್ ಇದು. ಈ ಸಾರಿ ಬಾರ್ಡ್ರನ್ನ ಸಖತ್ ಇರೋದು. ಬಿಗ್ ಬಾರ್ಡರ್ ಬರ್ತೈತಿ, ಇಲ್ಲ ಮೇಲೆ ಮೀಡಿಯಂ ಸೈಜ್ ಬಾರ್ಡರ್ ಐತಿ. ಫುಲ್ ಜರಿ ವಿವಿಂಗ್ ಇದು ಸೀರೆ ಈ ರೀತಿಯಾಗಿ ಬರ್ತೈತಿ ನೋಡ್ರಿ. ಎಷ್ಟು ಫಿನಿಶಿಂಗ್ ಸಖತ್ ಅಂದ್ ಸಖತ್ ಬಂದೈತಿ, ಎಷ್ಟು ಮಸ್ತ್ ಐತಿ ಫಿನಿಶಿಂಗ್ ಮಾತ್ರ. ಆಮೇಲೆ ಫುಲ್ ಜರಿ ವಿವಿಂಗ್.
ಸರಿ ಸರಿ ತನು. ಹ್ಞೂ.
ಇಲ್ಲ ಸೆರಗ್ ನೋಡಿ, ಏನು ಗ್ರ್ಯಾಂಡ್ ಐತಿ.
ಮಮ್ಮಿ.
ಹ್ಞೂ.
ಫುಲ್ ಜರಿ ಓಮ.
ಇಲ್ಲಿ ಮತ್ತೆ.
ಬ್ಲೌಸ್ ಪೀಸ್ ಒಳಗೆ ಉಡ್ಜರ್ಗೆ ಹೋಗೈತೆ ಅದು. ಇದು ನೋಡಿ ಸರ್, ಬ್ಲೌಸ್ ಪೀಸ್ ಬ್ರೊಕೆಟ್ ಒಳಗೆ ಬಂದೈತಿ. ಬ್ರೊಕೆಟ್ ಬ್ಲೌಸ್ ಪೀಸ್ ಐತಿ ಇದಕ್ಕೆ.
ಇದು ಬ್ಲೌಸ್ ಅದೆಲ್ಲ ಆದರೂ ಹಂಗೆ ಅದೇ ಥರ ಉಟ್ಕೊಂಡು ಬ್ಲೌಸ್ ಇತ್ತು ನಿನ್ನ ಕಡೆ ಒಂದು ಬ್ಲೌಸ್.
ಹಾಂ, ಇನ್ನೊಂದು ರೆಡ್ ಕಲರ್ ಸಾರಿ ಐತಿ ನನ್ನ ಕಡೆ, ಸೇಮ್ ಇದೇ ಥರದ್ದು ಒಂದು. ಅದ್ರದ್ದು ಬ್ಲೌಸ್ ಅದು. ಆ್ಯಕ್ಚುಲಿ ಇದಕ್ಕೆ ಮ್ಯಾಚ್ ಆತ ಇದನ್ನ ಉಟ್ಕೊಂಡೆ ನಾನು. ಹೇಗೆ ಕಾಣತ್ತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಈ ಸೀರೆ ಬೇಕಂದ್ರೆ ಸ್ಟಾಕ್ ಐತಿ, ಆರಾಮ್ ತಗೊಳ್ರಿ. ಕಲರ್ಸ್ ಭಾಳ ಐತಿ ಇದ್ರೊಳಗೆ. ಹಾಂ, ಆಗಲೇ ಅಲ್ಲಿ ಸರಿಯಾಗಿದ್ದಿಲ್ಲ, ಹುಟ್ಟಿದ್ದಿಲ್ಲ ನಾನು ಏನೋ ನೀಟಾಗಿ. ಇಲ್ಲಿ ನೋಡಿ, ನೀರಿಗೆ ನೋಡಿ ಹೆಂಗದ, ಸಖತ್ತಾಗಿ ಕುಂತ ಹೂ ಹೂ ಕುಂತೈತಿ.
ಮಸ್ತ್ ಆಗೈತೆ.
ಹಾಂ, ಬರ್ರಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ
ಆರ್ಥಿಕ
ಹಾರ್ದಿಕ ಶುಭಾಶಯಗಳು.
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 ಹ್ಯಾಪಿ ಸಂಕ್ರಾಂತಿ.
ಎಳ್ಳು ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ.
ಹೇಳಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ.
Happy Sankranti.
Happy Sankranti.
Happy Sankranti. Happy Sankranti.
Happy Sankranti.
Ayyappa.
ಧನ್ಯವಾದಗಳು ಎಲ್ಲರಿಗೂ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಕಂದ.
Happy Sankranti.
ಜಾಡ ಹಾಕು.
ಬರಾಕತ್ತಲ್ಲ.
Happy Sankranti.
ಸರಿ.
Happy Sankranti.
Sankranti ಹಬ್ಬದ ಶುಭಾಶಯಗಳು.
Thank you, same to.
Happy Sankranti.
ನಾವು ನೀವು ಬಂಗಾರದಂಗೆ ಅಂತ ದಸರಾದಾಗ
Happy
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ. ಹೇಳ್ರಿ ನೀವು.
Sankranti.
ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ. ಸರಿ ಕನ್ಗಟ್ಟು ಅವ್ರು ಸ್ವಲ್ಪ ಕೊಟ್ಟು ಹೋಗಿದ್ರು.
ತೋರಿ.
ತಿನ್ರಿ ತಿನ್ರಿ. ತಿನ್ರಿ, ತಗೋರಿ ತಗೋರಿ, ತಿನ್ರಿ.
ರೊಟ್ಟಿ.
ತಿಂತೀನಿ.
ಸ್ನೇಹಿತರೆ, ಇಲ್ಲಿವರೆಗೆ ಆಯ್ತು ಸಂಕ್ರಾಂತಿ ಹಬ್ಬ. ಇಲ್ಲಿಂದ ಮುಂದಿನ ಭಾಗ ಎಲ್ಲ ಮುಂದಿನ ವ್ಲಾಗ್ನಾಗ ಶೇರ್ ಮಾಡ್ಕೋತೀನಿ. ವಿಡಿಯೋ ಲೆಂದಿ ಆಕೈತಿ. ಇಲ್ಲಿ ಒಂದಿಷ್ಟು ರೀಲ್ಸ್ ಎಲ್ಲ ಮಾಡ್ತೀವಿ, shorts ಅದೆಲ್ಲ ಮಾಡ್ತೀವಿ, ಮುಂದೆ ಏನೇನೆಲ್ಲ ಮಾಡ್ತೀವಿ ಮತ್ತು ಅದೆಲ್ಲನೂ ಶೇರ್ ಮಾಡ್ಕೋತೀನಿ ನಾಳೆ ವ್ಲಾಗ್ನಾಗ. ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತೀನಿ. ನಿಮ್ಗೆ ಸೀರೆ ಹೆಂಗಾಯ್ತು, ಯಾವ ಥರ ಆಗಿತ್ತು, ಅವತ್ತು ಹಬ್ಬ ಹೆಂಗೆ ಮಾಡಿದ್ವಿ ಎಲ್ಲನ ಕಮೆಂಟ್ ಮಾಡಿ ತಿಳಿಸ್ರಿ. Thanks for watching. ನಮಸ್ಕಾರ.